Hi friends, welcome back to my YouTube channel Akshata Kannada vlogs. ನಾನಿವತ್ತು ಸುಮ್ಮನೆ ಡೈಲಿ vlog ಆ ಥರ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತೀನಿ. ಇಲ್ಲಿ ನನ್ನ ಹಸ್ಬೆಂಡು ಬೋರ್ ಆನ್ ಮಾಡಿದರು, ಅದಕ್ಕೆ ಎಲ್ಲಿ ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ನೋಡೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅವತ್ತು ನನಗೆ ಫುಲ್ಲು ಹುಷಾರಿರಲಿಲ್ಲ, ಸ್ವಲ್ಪ ಫೀವರ್ ಇತ್ತು ಮತ್ತು ಶೀತ ಇತ್ತು. ಆದರೂ ಎಲ್ಲಿ ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ನೋಡೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿ ನಾವು ರಾಗಿನ ಹಾಕಿದ್ದೀವಿ, ಅಲ್ಲಿಗೆ ಬೋರ್ ಆನ್ ಮಾಡಿಬಿಟ್ಟು ನೀರು ಬಿಟ್ಬಿಟ್ಟು ಹೋಗಿದ್ದಾರೆ. ನನ್ನ ಹಸ್ಬೆಂಡು ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗಿರೋದ್ರಿಂದ 6 ಗಂಟೆಗೇ ಕೊಟ್ಟಿದ್ದರು ಕರೆಂಟು. 6 ಗಂಟೆಯಿಂದ 9 ಗಂಟೆವರೆಗೂ ಕೊಡ್ತಾರೆ ಅನಿಸುತ್ತೆ. ಅದಕ್ಕೆ ನೋಡೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೆ. ಅದು ಬೇರೆ ಕಡೆ ನೀರು ಹರ್ಕೊಂಡು ಹೋದರೆ ಅಲ್ಲಿ ಗುಂಡಿಗಳಿರ್ತಾವಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ತುಂಬ್ಕೊಬಿಡುತ್ತೆ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ನೋಡೋಣ ಅಂತಂದ್ಬಿಟ್ಟು ಬಂದೆ. ಇಲ್ಲೇ ನೀರು ಹೋಗ್ತಾ ಇದೆ ಇವಾಗ ನೋಡಿ, ಇಲ್ಲಿ ಅಡಿಕೆ ತೋಟದಲ್ಲಿ ಹೋಗ್ತಾ ಇದೆ ನೀರು.
ನಮ್ಮ ತೋಟದಲ್ಲಿ ನಾವೇನೂ ಹಾಕಲ್ಲ, ಬಟ್ ಇವಾಗೇನೋ ಇದಕ್ಕೆ ಸ್ವಲ್ಪ ಜೋಳ ಹಾಕಿದೀವಿ ಅಷ್ಟೇ ಅಡಿಕೆ ತೋಟಕ್ಕೆ. ಅದಕ್ಕೆ ಜೋಳ ಹಾಕ್ಬಾರ್ದು ಆ್ಯಕ್ಚುಲಿ, ನನ್ನ ಹಸ್ಬೆಂಡ್ ಹಾಕ್ಬಿಟ್ಟಿದ್ದಾರೆ. ನಾವಿಲ್ಲಿ ಬರೀ ತೆಂಗಿನಕಾಯಿ ಮಾರ್ಕೋತೀವಿ ಮತ್ತು ಎಳ್ನೀರು ಕುಯ್ಸ್ತೀವಿ ಅಷ್ಟೇ. ಜಾಸ್ತಿ ಎಳ್ನೀರು ನಾವು ಕುಯ್ಸಲ್ಲ, ಯಾಕೆ ಅಂತಂದರೆ ಮರ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು. ಏನೋ ಒಂದು ಸಲ ಯಾವಾಗಾದರೂ ಒಂದೊಂದು ಸಲ ಮಾತ್ರ ನಾವು ಎಳ್ನೀರನ್ನ ಕುಯ್ಸ್ತೀವಿ. ಇಲ್ಲ ಅಂತಂದರೆ ಕಾಯಿ ಮಾರ್ತೀವಿ, ಇಲ್ಲಾಂದರೆ ನಾವೇನೇ ಕಾಯಿ ಸುಲಿಸಿ ಕೂಡ ಮಾರ್ತೀವಿ. ಅದು ಒಂದೊಂದು ಟೈಮ್ ಮಾತ್ರ, ಇಲ್ಲಾಂದ್ರೇ ಸುಲಿಸ್ದಲೇ ಹಂಗೆ ಕೂಡ ಒಂದೊಂದು ಸತಿ ಮಾರ್ತೀವಿ. ಏನೋ ಒಂಥರ ತೋಟದಲ್ಲಿ ನೇಚರ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇರೋಕ್ಕೆ. ಇಲ್ಲಿ ನನಗಿಲ್ಲಿ ಇಷ್ಟ. ನೋಡಿ ಸುತ್ತ ಹಸಿರು, ನಮ್ಮದು ಬೋರ್ ಇರೋದ್ರಿಂದ ಸುತ್ತ ಹಸಿರು ಯಾವಾಗಲೂ ಹಸ್ರಾಗೇ ಇರುತ್ತೆ. ಅದಕ್ಕೆ ಇಲ್ಲೊಂಥರ ಮನೆ ಮುಂದೆ ನಾವು ಫುಲ್ ಖಾಲಿ ಜಾಗ ಬಿಟ್ಕೊಂಡ್ಬಿಟ್ಟಿದ್ದೀವಿ, ಇಲ್ಲಿ ಏನೂ ಹಾಕಿಲ್ಲ. ಇದು ಖಾಲಿ ಜಾಗ ಇರೋದ್ರಿಂದ ನಮಗೇನೋ ಒಂಥರ ಫ್ರೀ ಅನಿಸುತ್ತೆ, ಚಂದ ಇದೆ ಇರೋಕ್ಕೆ, ತುಂಬಾ ಚೆನ್ನಾಗಿರುತ್ತೆ ಹಳ್ಳಿಲಿರೋಕ್ಕೆ.
ನೋಡಿ ಫ್ರೆಂಡ್ಸ್, ಮೊಳಕೆ ಕಾಳನ್ನ ಕಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಏನಿಲ್ಲ ಅಂದರೂ ಒಂದು 3-4 ಥರದ್ದು ಕಾಳುಗಳನ್ನ ಹಾಕಿದ್ದೀನಿ. ಬಟಾಣಿ ಕಾಳು, ಕಡಲೆಕಾಳು, ಹೆಸ್ರು ಕಾಳು, ಹುರುಳಿಕಾಳು ಹಾಕಿದ್ದೀನಿ. ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಮೊಳಕೆ. ನನಗಂತಿದ್ದು ನೋಡಿ ತುಂಬಾ ಅಂದರೆ ತುಂಬಾ ಖುಷಿ ಆಗ್ತಿತ್ತು.
ಇಲ್ಲಿ ಮೊಳಕೆ ಕಾಳು ಮೊಳಕೆ ಕಟ್ಟಿದ್ದೀನಿ ನಾನು. ಮೊಳಕೆ ಕಾಳು ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ. ಇದೇ ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ. ನೋಡಿ ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರದ್ದು ಸಾಂಬಾರು ಇವಾಗ ಮಾಡ್ತಾ ಇರೋದು ನಾನು. ಇಷ್ಟು ಮೊಳಕೆನ ಕಾಳನ್ನ ಕಟ್ಟಿದ್ದೆ. ತರಕಾರಿ ಸಾಂಬಾರು ಮಾಡೋದಕ್ಕಿಂತ ನಮಗೆ ಬಸ್ಸಾರು ಮಾಡಿದ್ರೆ ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಬಸ್ ಸಾಂಬಾರು ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಬಸ್ ಸಾಂಬಾರು ಅಂತ. ಈ ಕುಕ್ಕರಲ್ಲಿ ಮೊಳಕೆ ಕಾಳುಗಳನ್ನ ಹಾಕ್ಬಿಟ್ಟು ನಾನು ಸ್ವಲ್ಪ ಉಪ್ಪನ್ನು ಹಾಕಿ ಸಾಕು. ಹಾಗೆ ಇದಕ್ಕೆ ನೀರನ್ನ ಹಾಕ್ಬಿಟ್ಟು 2 ವಿಷಲ್ ಕೂಗಿಸ್ತೀನಿ. ಮೊಳಕೆ ಕಾಳನ್ನ ನಾನು ಬೇಯಕ್ಕೆ ಇಟ್ಟಿದ್ದೀನಿ. ಇದು ವಿಷಲ್ ಆಗಲಿ, 2 ವಿಷಲ್ ಹಾಕ್ಬಿಟ್ಟಿದ್ದೀನಿ. ಅದು ಬೇಯ್ತಾ ಇರಲಿ. ಇವಾಗ ಯಾವುದೇ ಬಸ್ ಸಾಂಬಾರು ಮಾಡೋದಾದ್ರೂ ಕೂಡ ಮಸಾಲಾನ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ನಾನು ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಟೊಮೊಟೊ ಮತ್ತು ಒಣಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ ಮತ್ತು ಮೆಣಸನ್ನ ತಗೊಂಡಿದ್ದೀನಿ. ಇಷ್ಟನ್ನ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ನಾನು ಈ ಅಡುಗೆನೆಲ್ಲ ಕಲ್ತಿದ್ದು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಹತ್ರ ಸ್ವಲ್ಪ, ಆಮೇಲೆ ನಮ್ಮ ಅಮ್ಮನ ಹತ್ರ ಸ್ವಲ್ಪ, ಸ್ವಲ್ಪ ಜಾಸ್ತಿ ಯೂಟ್ಯೂಬಿಂದ ಕಲ್ತಿದ್ದೀನಿ. ಆಮೇಲೆ ನೀವು ಹಾಕ್ಬಾರ್ದಲ್ವಾ, ಆ ಕಾಪಿ ಕಾಪಿ ಅಂತ ಅಂದ್ಬಿಟ್ಟು ಹಾಕ್ತೀರಾ ಅಂತ ನಾನೇ ಮುಂಚೆನೇ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಮಸಾಲೆಗಳೆಲ್ಲ ನಾನು ಅವಾಗ ಹೇಳಿದ್ನಲ್ಲ, ಮಸಾಲೆಗಳನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಆಯಿಲ್ನ ಹಾಕಿ ಇವಾಗ ಎಣ್ಣೆ ಕಾದಿದೆ. ಇವಾಗ ನಾನು ರೆಡ್ ಚಿಲ್ಲಿ ಹಾಕೋತಾ ಇದ್ದೀನಿ. ರೆಡ್ ಚಿಲ್ಲಿ, ಸ್ವಲ್ಪ ಈರುಳ್ಳಿ, ಅದಕ್ಕೆ ಜೀರಿಗೆ ಮತ್ತು ಮೆಣಸು ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಇಷ್ಟು ಫ್ರೈ ಆದಮೇಲೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ತೀನಿ. ಕರಿಬೇವು ಇದು ರುಬ್ಬಕ್ಕೆ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕೋದು. ಆಪ್ಷನಲ್ಲು, ನೀವು ಬೇಕಾದ್ರೆ ಹಾಕೋಬೋದು, ಇಲ್ಲ ಅಂದರೆ ಬೇಡ. ಅದು ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಹಾಕೋತೀನಿ. ನೆಕ್ಸ್ಟ್ ಇದಕ್ಕೆ ಟೊಮೊಟೊನ ಹಾಕ್ತೀನಿ. ಟೊಮೊಟೊ ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಗ್ಯಾಸ್ನ ಆಫ್ ಮಾಡಿದ್ದೀನಿ, ಇದೊಂದು ಸ್ವಲ್ಪ ತಣ್ಣಗಾಗಲಿ. ಆಮೇಲೆ ನಾನು ಅಡುಗೆನೇನು ಭಾರಿ ಎಕ್ಸ್ಪರ್ಟ್ ಅಂತ ಹೇಳಲ್ಲ, ನಾನು ಹಿಂಗೇನೆ ಕಲ್ತಿದ್ದು. ನನಗೂ ಅಷ್ಟೊಂದು ಅಡುಗೆ ಮೊದಲು ಬರ್ತಾ ಇರಲಿಲ್ಲ. ಇವು ಸುಟ್ಕೊಂತು. ಮೊದಲು ನನಗೆ ಅಷ್ಟೊಂದೇನು ಅಡುಗೆ ಏನು ಬರ್ತಾ ಇರಲಿಲ್ಲ. ಹಿಂಗೇನೆ ಮೊಬೈಲ್ ನೋಡಿಕೊಂಡು, ಸ್ವಲ್ಪ ಯೂಟ್ಯೂಬ್ಗಳನ್ನ ನೋಡಿಕೊಂಡು, ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕರ ಹತ್ರ ಎಲ್ಲ ಹೇಳ್ಕೊಂಡು ನಾನು ಕಲ್ತಿದ್ದು. ನಾನು ನಮ್ಮ ಅಪ್ಪರ ಮನೆ ಇದ್ದಾಗ, ನನ್ನ ತವ್ರ ಮನೇಲಿ ಇದ್ದಾಗ ನಾನು ಒಂದು ಅಡುಗೆನೂ ಮಾಡ್ತಾ ಇರಲಿಲ್ಲ. ನಂಗೊಂದು ಸ್ವಲ್ಪನೂ ಏನು ಬರ್ತಾನೂ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಕಲ್ತಿದ್ದು. ಮೊದಲು ನಾನು ಅಂದ್ಕೊಂಡಿದ್ದೆ, ಓ ಅಡುಗೆ ಮಾಡೋದು ತುಂಬ ಕಷ್ಟ ಇರಬೇಕೇನೋ ಅಂತ ಅಂದ್ಬಿಟ್ಟು. ಅದೇ ಹೇಳ್ತಾರಲ್ಲ, ಕಲಿಯೋಕ್ಕಿಂತ ಮುಂಚೆ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅನ್ನೋ ಥರ. ಆ ಥರ ಓ ಇಷ್ಟೇನಾ ಅಂತಂದ್ಬಿಟ್ಟು ನಾವು ಅಡುಗೆ ಮಾಡಬೇಕಾದ್ರೆ ನಮ್ಮ ಥರನೂ ಸ್ವಲ್ಪ ಉಪಯೋಗಿಸಿ, ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಇಂಗ್ರೀಡಿಯೆಂಟ್ಸ್ಗಳನ್ನ ಸೇರಿಸಿ ಒಂದು ಹೊಸ ಥರ ಮಾಡಿದ್ರೆ ಅದೇ ಒಂದು ಅಡುಗೆ ಅಂತ ಆಮೇಲೆ ಗೊತ್ತಾಯಿತು. ಫಸ್ಟು ಇದೊಂದು ಈ ಬಸ್ಸಾರಂದ್ರೆ ಇದೇ ಪ್ರೊಸೆಸ್ಸಾಗಿ ಮಾಡಬೇಕು, ಆಮೇಲೆ ಬೇರೆ ಇದೆಲ್ಲ ಈ ಥರನೇ ಮಾಡಬೇಕು ಅಂತ ಅಷ್ಟೊಂದು ನನಗೆ ಗೊತ್ತಿರಲಿಲ್ಲ. ಆಮೇಲೆ ಹಿಂಗೇನೆ ಕಲ್ತ್ಕೊಂಡು ಕಲ್ತ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಅಡುಗೆಗಳನ್ನು ಮಾಡ್ತೀನಿ. ಒಂದು ಖುಷಿ ವಿಚಾರ ಏನು ಅಂತಂದರೆ, ಇದುವರೆಗೂ ನಾನು ಒಂದು ಅಡುಗೆನೂ ಮಾಡಿಬಿಟ್ಟು ಕೆಡಿಸಿಲ್ಲ. ಮಾಡಿದ್ದೀನಿ, ಎಲ್ಲನೂ ಚೆನ್ನಾಗೇ ಮಾಡಿದ್ದೀನಿ. ಒಂದು ಅಡುಗೆನೂ ಕೂಡ ನಾನು ಯಾವತ್ತೂ ಕೆಡಿಸಿಲ್ಲ. ಒಂದು ದಿವಸ ಫಸ್ಟ್ ಟೈಮು ಚಿಕನ್ ಸಾಂಬಾರು ಮಾಡಿದ್ದೆ, ಅವಾಗ ಮಾತ್ರ ಸ್ವಲ್ಪ ತೆಳ್ಳಗಾಗ್ಬಿಟ್ಟಿತ್ತು ಅಷ್ಟೇ. ಅಷ್ಟು ಬಿಟ್ಟರೆ ಏನು ನಾನು ಯಾವತ್ತೂ ಯಾವುದು ಅಡುಗೆನೂ ಕೆಡಿಸಿಲ್ಲ, ಅಷ್ಟೇ. ಆಮೇಲೆ ಒಂದು ಮಿಕ್ಸಿ ಜಾರ್ಗೆ ಇಷ್ಟು ಕಾಯಿ ತುರಿನ ಹಾಕ್ತಾಯಿದ್ದೀನಿ ನಾನು. ಕಾಯಿ ತುರಿ ಸ್ವಲ್ಪನೇ ಹಾಕೊಳ್ಳಿ, ಜಾಸ್ತಿ ಬೇಡ. ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಯಾಕೆಂದರೆ ಇದು ನಮ್ಮ ಮಾವವರು ತಿನ್ಬೇಕಲ್ವ, ಸ್ವಲ್ಪ ಹುಣಸೆಹಣ್ಣು ಗ್ಯಾಸ್ಟ್ರಿಕ್ ಥರ ಅಂತ, ಹುಳಿ ಜಾಸ್ತಿ ಅಂತ ಅಂದ್ಬಿಟ್ಟು ನಮ್ಮ ಮಾವವ್ರು ತಿನ್ನಲ್ಲ ಅಂತಂದ್ಬಿಟ್ಟು ಅಷ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾವೇನು ಮಸಾಲೆನ ಫ್ರೈ ಮಾಡಿ ಇಟ್ಕೊಂಡಿದ್ವಿ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ನಾನು ಧನಿಯಾ ಪೌಡರ್ನ ಹಾಕ್ತೀನಿ. ಧನಿಯಾ ಪೌಡರ್ ಆಪ್ಷನಲ್, ಬೇಕು ಅಂದರೆ ಹಾಕೋಬೋದು, ಒಬ್ಬೊಬ್ರು ಹಾಗೆ ಮಾಡ್ತಾರೆ. ನಾನು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಅಂತಂದ್ಬಿಟ್ಟು ಹಾಕಿಲ್ಲ, ಖಾಲಿ ಆಗಿತ್ತು ಅಂತಂದ್ಬಿಟ್ಟು. ಆಮೇಲೆ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರೋ ಕಾಳನ್ನು ಹಾಕಬೇಕು. ನಾನು ಆಗಲೇ ಮರ್ತೋದೆ, ಇವಾಗ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ನಂಗೆ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಕಾಳನ್ನ ಹಾಕ್ತಾ ಇದ್ದೀನಿ. ಇದನ್ನ ಇವಾಗ ಇಷ್ಟನ್ನು ರುಬ್ಕೊಂಡು ಬರಬೇಕು. ಆಮೇಲೆ ಈ ಥರದೊಂದು ಅಗಲವಾದ ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಅದು ನೀರೆಲ್ಲ ಸ್ವಲ್ಪ ಇಂಗ್ಲಿ ಅಂತ. ಏನಮ್ಮ ಚಿನ್ನ, ಏನಮ್ಮ? ಆಯಿಲ್ನ ಹಾಕೋಣ.
ಸಾಸಿವೆ, ಚಿಟಪಟ ಆದಮೇಲೆ ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಫ್ರೈ ಆದ ಮೇಲೆ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಹಾಕಬೇಕು. ಇವಾಗ ನಾವು ಮೊಳಕೆ ಕಾಳನ್ನ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದ್ರ ನೀರು ಇರುತ್ತಲ್ಲ, ಅದನ್ನು ಹಾಕಿ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೋಡಿ ನಾವು ನೀರನ್ನ ಹಾಕ್ಕೊಳ್ಬೇಕು. ಸಾಂಬಾರು ಗಟ್ಟಿ ಬೇಕು ಅಂದರೆ ಗಟ್ಟಿಯಾಗಿ, ತೆಳ್ಳು ಬೇಕಾದ್ರೆ ತೆಳ್ಳಾಗಿ, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅನಿಸುತ್ತೆ ನೋಡಿ ಅಷ್ಟು ನೀರನ್ನ ಹಾಕೊಳ್ಳಿ. ನಂಗೆ ಇಷ್ಟು ಬೇಕು ಅನ್ನಿಸ್ತು, ಅದಕ್ಕೆ ಇಷ್ಟು ನೀರನ್ನ ಹಾಕಿ ಇವಾಗ ಕುದಿಯೋಕೆ ಬಿಡ್ತಾ ಇದ್ದೀನಿ. ಇವಾಗಲೇ ರುಚಿ ನೋಡ್ಕೊಬೇಕು, ಉಪ್ಪು ಬೇಕಾ ಏನು ಅಂತ ಅಂದ್ಬಿಟ್ಟು. ನಾನು ಈಗ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ, ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕುದುಗಿಸ್ಬೇಕು. ಇದು ನೊರೆ ಎಲ್ಲ ಏನಿದೆ ಇದು ಸುತ್ತ ಅದೆಲ್ಲ ಕಡಿಮೆ ಆಗಬೇಕು, ಅಷ್ಟು ಚೆನ್ನಾಗಿ ಅದನ್ನು ಕುದುಗಿಸ್ಬೇಕು. ನೋಡಿ ಬಸ್ಸಾಂಬಾರು, ನೋಡಿ ಬಸ್ಸಾಂಬಾರು ಆಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಯಾವ ಥರ ಮಾಡ್ತೀನಿ ಅದನ್ನು ನಿಮ್ಗೊಂದ್ಸಲ ತೋರಿಸ್ದೆ ಅಷ್ಟೇ. ಇವಾಗ ನಾನು ಇಲ್ಲಿ ಪಲ್ಯನ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಬಾಣಲಿನ ಇಟ್ಕೊಂಡು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಬೇಕು. ನೆಕ್ಸ್ಟು ಇದು ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಇದು ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ. ಕಾಳು ಬೇಯಕ್ಕೂ ಸಾಲ್ಟ್ ಹಾಕಿರ್ತೀವಿ. ಹೌದಾ, ಸರಿ. ಬೇಯಿಸಿಟ್ಕೊಂಡಿರೋ ಕಾಳನ್ನ ಹಾಕಬೇಕು. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ನೀಟಾಗಿ ಫ್ರೈ ಮಾಡಬೇಕು ಇದನ್ನ ಅಷ್ಟೇ. ಸ್ವಲ್ಪ ಸಾಲ್ಟನ್ನ ಹಾಕೋತೀನಿ ಇರಲಿ ಅಂತ. ಇಷ್ಟ ಫ್ರೆಂಡ್ಸ್, ಪಲ್ಯ ಕೂಡ ರೆಡಿ ಆಯಿತು.
ಬಸ್ ಸಾಂಬಾರಿಗೆ ಮುದ್ದೆ ಮಾಡಿದ್ದೆ ಫ್ರೆಂಡ್ಸ್, ಸಖತ್ತಾಗಿತ್ತು ಕಾಂಬಿನೇಷನು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ತುಂಬಾ ತುಂಬಾ ಚೆನ್ನಾಗಿತ್ತು ಮುದ್ದೆ ಮತ್ತು ಪಲ್ಯ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್.
ರಸ್ಕು ಜ್ಯೂಸು ಎಲ್ಲ ತಗೊಬಂದಿದ್ದಾರೆ. ಆ ಜ್ಯೂಸ್ನ ತಗೊಳಕ್ಕೋಸ್ಕರ ಇವರು ಅದನ್ನು ಕವರ್ ತೆಗಿಯೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದ್ದೀರೋ, ಕವರ್ನೇ ಕಿತ್ತಾಕಿ ಜ್ಯೂಸ್ನ ತಗೊಂಡಿದ್ದಾರೆ. ತೋರ್ಸೋ. ಇವಾಗ ಮೊಟ್ಟೆ ಪಪ್ಸ್ ತಂದಿದ್ದಾರೆ ಫ್ರೆಂಡ್ಸ್. ಇವಾಗ ತಿನ್ನೋಣ ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ ಟೈಮ್ ಇವಾಗ, ಅಂದರೆ ಸಂಜೆ ಕಾಫಿ ಟೈಮ್ ಇವಾಗ. ತಿನ್ನೋಣ ಅಂದ್ಬಿಟ್ಟು ನಮ್ಮ ಮಾವವ್ರಿಗೊಂದು, ನನಗೊಂದು, ನಮ್ಮ ಹಸ್ಬೆಂಡ್ಗೊಂದು, ನನ್ನ ಮಕ್ಕಳಿಗೆ ಇಲ್ಲಿ ಇಟ್ಟಿದ್ದಾರೆ, ಕವರಲ್ಲಿದೆ. ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. ಹೊರಗಡೆ ಸ್ವಿಂಗ್ ಮೇಲೆ ಕುತ್ಕೊಂಡು ತಿನ್ನೋಣ ಅಂತ ಬಂದೆ ಫ್ರೆಂಡ್ಸ್. ಇಲ್ಲಿಗೂ ಬಂದರು. ಒಂದು ನಿಮಿಷ ಇವ್ರಿಗೆ ಬಿಟ್ಟು ಇರೋಕ್ಕಾಗಲ್ಲ, ಒಂದು ನಿಮಿಷ ನೆಮ್ಮದಿಯಾಗಿ ಇರಕ್ಕೆ ಬಿಡಲ್ಲ ಫ್ರೆಂಡ್ಸ್ ನನ್ನನ್ನು ಇವರು. ಇಲ್ಲೂ ಬಂದು ಕಿತಾಪತಿಗಳನ್ನ ಮಾಡ್ತಾ ಇದ್ದಾರೆ. ಈಗ ಇವನಾಯ್ತು, ಈಗ ಅವಳು ಬರ್ತಾಳೆ ತಡೀರಿ ಫ್ರೆಂಡ್ಸ್, ನೋಡಿರೋಂತೆ. ಇವ್ನ ಹೆಂಗೋ ಸುಮ್ಮನಿರ್ಸ್ಬೋದು, ಅವಳು ಸುಮ್ಮನಿರ್ಸೋಕ್ಕಾಗಲ್ಲ. ಅವಳು ಸ್ವಲ್ಪಕ್ಕೂ ಅಳ್ತ್ಕೊಂಡು ನನ್ನನ್ನು ಬಿಟ್ಟು ಬಂದಿದ್ದೀರಾ ಅಂತ ಅದಕ್ಕೂ ಅಳ್ತಾ ಇದ್ಲು ಫ್ರೆಂಡ್ಸ್. ಆ ಥರ ಅವಳು.
ಮಕ್ಕಳನ್ನ ಸಾಕೋದು ತುಂಬ ಅಂದರೆ ತುಂಬಾ ಕಷ್ಟ ಫ್ರೆಂಡ್ಸ್. ಯಪ್ಪಾ, ಮಕ್ಕಳು ನೋಡೋಕ್ಕಷ್ಟೇ ಕ್ಯೂಟು ಫ್ರೆಂಡ್ಸ್, ಅವು ಮಾಡೋದೆಲ್ಲ ನೋಡಿಬಿಟ್ರೆ ಮಕ್ಕಳೇ ಬೇಡ ಅಂತ ಅನಿಸುತ್ತೆ, ಅಷ್ಟು ಟಾರ್ಚರ್ ಕೊಡ್ತಾರೆ ಯಪ್ಪ. ಅದರಲ್ಲೂ ನನ್ನ ಮಗಳಂತೂ ಹೆವಿ ಟಾರ್ಚರು, ಸುಮ್ಮ ಸುಮ್ಮನೆ ಅಳೋದು, ಸ್ವಲ್ಪ ಕಾಲಿಗೇನಾದರೂ ಗಲೀಜಾದರೆ ಹತ್ಕೊಳ್ಳೋದು, ತುಂಬ ಅಂದರೆ ತುಂಬ ಟಾರ್ಚರ್ ಕೊಡ್ತಾಳೆ. ನನ್ನ ಮಗ ಅಂತೂ ಹೆವಿ ತರಲೆ ಫ್ರೆಂಡ್ಸ್, ಅಷ್ಟು ತರಲೆ.
ಸಾಕು ಸೋದು ಎತ್ತಿಡು. ನಿಮ್ದೇನಂತೂ ತಿನ್ನಕ್ ಬಿಡಲ್ಲ ಫ್ರೆಂಡ್ಸ್ ಇವರು. Egg puffs. ಯಾ
ಮತ್ತೆ ಬಾಕ್ಸ್.
ಮೊಟ್ಟೆ ಪಪ್ಸ್ ತಿನ್ನಕ್ಕೆ ಇಲ್ಲಿ ಬರ್ಬೇಕಾಗಿತ್ತಾ? ಏಕೆ? ಚಿಂಟು ಮಿಂಟು ನೋಡಕ? ಎಲ್ಲಿದ್ದಾವೆ ಚಿಂಟು ಮಿಂಟು?
ಅಲ್ಲಿ.
ಎಸ್, ಅಲ್ಲಿ ಮೇಯ್ತಾ ಇದ್ದಾವೆ ಚಿಂಟು ಮಿಂಟು.
ಚಿಂಟು ಮುಟ್ಟಲ್ಲ, ಕೋಳಿ.
ಕೋಳಿ. ಅದಕ್ಕೆ ನಾನು ಹೆಸರು ಕಟ್ಟಿದ್ದೀನಿ ಮನೆ, ಚಿಂಟು ಮಿಂಟು ಅಂತ. ಇದಾವೆ ನೋಡಿ ಫ್ರೆಂಡ್ಸ್. ಇನ್ನು ಪುಟಾಣಿ ಅದು, ನಾನು ಬಂದರೆ ಓಡೋಗ್ತವೆ.
ಸ್ಕೂಲಿಂದ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು ಊಟ ಕೇಳಿದೆ, ಬೇಡ ಅಂತ ಅಂದ. ಅದಕ್ಕೆ ಮಣ್ಣಲ್ಲಿ ಆಟ ಆಡ್ತಿದ್ದಾರೆ. ಮಣ್ಣೆಲ್ಲ ಆಟ ಆಡಬಾರ್ದು, ಆ ಥರ ರಿಸ್ಟ್ರಿಕ್ಷನ್ಸ್ ಏನು ಮಾಡಲ್ಲ ಫ್ರೆಂಡ್ಸ್ ನಾನು. ಆಟ ಆಡಲಿ, ಆಮೇಲೆ ನಾನು ಸ್ನಾನ ಮಾಡಿಸ್ತೀನಿ, ಕೈಕಾಲು ಮುಖ ಎಲ್ಲ ತೊಳಿತೀನಿ ಅಂತ ಅಂದ್ಬಿಟ್ಟು ನಾನೇನು ರಿಸ್ಟ್ರಿಕ್ಷನ್ಸ್ ಎಲ್ಲ ಮಾಡೋಕ್ಕೋಗಲ್ಲ. ಆಟ ಆಡಲಿ. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಬಂದಿದ ತಕ್ಷಣ ಓದಿಸೋದು ಬರ್ಸೋದು ಆ ಥರ ನನಗೆ ಟೆನ್ಷನ್ ಕೊಡಲ್ಲ ಫ್ರೆಂಡ್ಸ್ ನಾನು. ಆಮೇಲಿಂದ ಬರ್ಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.